ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು Karnataka ದಲ್ಲೇ ಪ್ರಸಿದ್ಧಿಯಾದ ಆನೆಗುಡ್ಡೆಯ ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಸಾಧಾರಣ ವರ್ಷಕ್ಕೆ ಒಮ್ಮೆ ಆದರೂ ಒಂದು ಸಲ ಬರ್ತಾ ಇರ್ತೀನಿ. ಇವತ್ತು ನಿಮಗೆಲ್ಲ ವಿಡಿಯೋ ಮಾಡಲಿಕ್ಕೋಸ್ಕರನೇ ಬಂದಿದ್ದೀನಿ ಇಲ್ಲಿಗೆ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಎಲ್ಲಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಹಾಗೆ ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನೋಡಿ, ನಾವೀಗ ದೇವಸ್ಥಾನದ ಮುಂಭಾಗ ಬಂದಿದ್ದೀವಿ. ಒಂದು ಅರಳಿ ಕಟ್ಟೆ ಇದೆ, ಅರಳಿ ಮರ ಇದೆ. ಇದು ದೇವಸ್ಥಾನದ ಮುಂಭಾಗ. ಸ್ವಲ್ಪ ದೇವಸ್ಥಾನದ ಮುಂಭಾಗಕ್ಕೆ ಅರಳಿ ಮರದ ಅರೆಗಳು ಸ್ವಲ್ಪ ಅಡ್ಡ ಇದೆ, ಆದರೆ ಕ್ಲೀನಾಗಿ ಕಾಣುತ್ತೆ ನೋಡಿ. ದೇವಸ್ಥಾನ ಸುತ್ತಮುತ್ತ ವಾಹನ ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಇದೆ. ಮತ್ತು ಅಕ್ಕಪಕ್ಕ ಎಲ್ಲ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ ದೇವಸ್ಥಾನ. ಇದು ನೋಡಿ, ಅಶ್ವತ್ಥನ ಕಟ್ಟೆ ಅಂತ ಹೇಳ್ತೀವಲ್ಲ ಅದು. ವೀಕ್ಷಕರೇ, ಈ ಪ್ಲೇಸಿಗೆ ಕುಂಬಾಶಿ ಅಂತಲೂ ಕರೀತಾರೆ. ಕುಂಭಾಶಿ ಅಂತ ಕರೀಲಿಕ್ಕೆ ಏನು ಕಾರಣ ಅಂತ ನೋಡೋದಾದರೆ ಒಂದು ಇತಿಹಾಸ ಇದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ನೋಡಿ. ಈ ಪ್ರದೇಶದಲ್ಲಿ ಹಿಂದೆ ಬರ ಕಾಣಿಸ್ಕೊಂಡಾಗ ಅಗಸ್ತ್ಯ ಋಷಿಗಳು ಮಳೆ ದೇವರಾದ ವರುಣನನ್ನು ಕುರಿತು ತಪಸ್ಸು ಮಾಡ್ತಾರೆ. ವರುಣ ದೇವನನ್ನು ಒಲಿಸಿಕೊಳ್ಳೋಕ್ಕೋಸ್ಕರ ತಪಸ್ಸಿಗೆ ಕೂತಿರ್ತಾರೆ. ಈ ಸಂದರ್ಭದಲ್ಲಿ ರಾಕ್ಷಸನಾದ ಕುಂಭಾಸುರನು ತಪಸ್ಸು ಮಾಡ್ತಿರುವ ಋಷಿಗಳಿಗೆ ತೊಂದರೆ ಕೊಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಅಂದರೆ ಋಷಿಗಳ ತಪೋಭಂಗ ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ. ಈ ಸಮಯದಲ್ಲಿ ಕುಂಭಾಸುರನನ್ನು ಸಂಹಾರ ಮಾಡಲು ಭೀಮ ಬ ಬರ್ತಾನೆ. ಈ ಕುಂಭಾಸುರನನ್ನು ಸಂಹರಿಸಲು ಶ್ರೀ ಗಣೇಶನು ಭೀಮನಿಗೆ ವಿಶೇಷ ಆಯುಧವೊಂದು ನೀಡ್ತಾರೆ. ಭೀಮನು ಈ ಆಯುಧದೊಂದಿಗೆ ಕುಂಭಾಸುರನೊಂದಿಗೆ ಹೋರಾಡಿ ಕುಂಭಾಸುರನ್ನ ಸಂಹಾರ ಮಾಡ್ತಾರೆ. ಆದ್ದರಿಂದ ಇದನ್ನು ಕುಂಭಾಸಿ ಅಂತಲೂ ಕರೀತಾರೆ ವೀಕ್ಷಕರೇ. ನೋಡಿ, ಇದು ದೇವಸ್ಥಾನದ ಮುಂಭಾಗ ನಾನು ಈಗ ತೋರಿಸ್ತಾ ಇರೋದು. ದೇವಸ್ಥಾನದ ಒಳಗಡೆ ಚಿತ್ರೀಕರಣ ಯಾವ ದೇವಸ್ಥಾನದಲ್ಲೂ ಸಾಧಾರಣವಾಗಿ ಇರೋದಿಲ್ಲ. ಹಾಗಾಗಿ ನಾನು ಹೊರಗಡೆಯಿಂದ ಇದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ, ಈ ದೇವಸ್ಥಾನದ ಮುಂಭಾಗ ಎಲ್ಲ ಹೇಗಿದೆ ಅಂತ. ನಾನು ಇಷ್ಟ ತನಕ ಹೇಳಿದ ಇತಿಹಾಸದ ಬಗ್ಗೆ ದೇವಸ್ಥಾನದ ಗರ್ಭಗುಡಿಯ ಹಿಂಭಾಗದಲ್ಲಿ ಗೋಡೆಯ ಮೇಲೆ ಚಿತ್ರಣವನ್ನು ಚಿತ್ರೀಕರಿಸಿದ್ದಾರೆ. ನೀವು ಒಳಗಡೆ ಹೋದಾಗ ನೋಡ್ಬೋದು. ನೋಡಿ, ಈಗ ಜಸ್ಟ್ ಮಳೆ ಬಂದು ನಿಂತಿದೆ ಅಷ್ಟೇಯ.
ದೇವಸ್ಥಾನದ ಎದುರುಗಡೆ ತುಂಬ ಚೆನ್ನಾಗಿ ಆಲ್ಟ್ರ್ ಮಾಡಿದ್ದಾರೆ. ಎಲ್ಲ ಸಿಮೆಂಟಲ್ಲಿ ಮಾಡಿರುವಂಥದ್ದು. ಇಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವ ಗಣಪತಿ ಅಂತ ತುಂಬ ಪ್ರಸಿದ್ಧಿಯಾಗಿದೆ. ಸ್ನೇಹಿತರೆ, ಈ ಆನೆಗುಡ್ಡೆ ಕ್ಷೇತ್ರ ಪರಶುರಾಮ ಕ್ಷೇತ್ರದಲ್ಲಿ ಒಂದು ಅಂತ ಸಹ ಹೇಳ್ತಾರೆ. ದೇವಸ್ಥಾನದ ಅಕ್ಕಪಕ್ಕ ವಿಶಾಲವಾದ ಆವರಣ ಒಳಗೊಂಡಿದೆ ನೋಡಿ. ಎಷ್ಟು ವಿಶಾಲವಾಗಿದೆ, ಅಷ್ಟೇ ನೀಟಾಗೂ ಇದೆ. ಇಷ್ಟಕ್ಕೂ ಈ ಪ್ಲೇಸಿಗೆ ಆನೆಗುಡ್ಡೆ ಅಂತ ಹೆಸರು ಯಾಕೆ ಬಂತು ಅಂತ ನೀವು ತಿಳ್ಕೊಳ್ಳೇಬೇಕು. ಆನೆಗುಡ್ಡೆ ಎಂಬುದು ಎರಡು ಪದದ ಅರ್ಥ ಸೇರ್ಕೊಳ್ಳುತ್ತೆ ಈ ಹೆಸರಲ್ಲಿ. ಆನೆ ಅಂದರೆ ಆನೆ ಅಂತಲೇ ಅರ್ಥ, ಗುಡ್ಡೆ ಅಂದರೆ ಆನೆಯ ತಲೆ ಮೇಲೆ ಗಣೇಶ ದೇವರ ವಾಸಸ್ಥಾನ. ಹಾಗಾಗಿ ಆನೆಗುಡ್ಡೆ ಅಂತ ಹೆಸರು ಬಂದಿದೆ ಅಂತ ಹೇಳಲಾಗುತ್ತೆ. ಇದೇ ನೋಡಿ ಆಡಳಿತ ಕಚೇರಿ, ದೇವಸ್ಥಾನದ ಆಫೀಸ್. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ. ಈ ಆನೆಗುಡ್ಡೆ ಕ್ಷೇತ್ರದಿಂದ ಬೇರೆ ಇಲ್ಲೇ ಹತ್ತಿರದ ಯಾವುದ್ಯಾವುದು ಟೆಂಪಲ್ಗಳಿಗೆ ದೂರ ಎಷ್ಟೆಷ್ಟಾಗುತ್ತೆ ಅಂತ ಬೋರ್ಡ್ ಹಾಕಿದ್ದಾರೆ. ಅದನ್ನು ನೋಡ್ಕೊಂಡು ಹೋಗ್ಬೋದು ಬೇಕಾದರೆ. ಸ್ನೇಹಿತರೆ, ಈಗ ಸುಮಾರು ಎರಡು ಗಂಟೆ ಹತ್ತಿರ ಆಗಿದೆ. ಈಗ ಊಟಕ್ಕೆ ಹೋಗೋಣ. ದೇವಸ್ಥಾನದಲ್ಲೇ ಪ್ರಸಾದ ಸಿಗುತ್ತೆ, ಹೋಗಿ ಊಟ ಮಾಡ್ಕೊಂಡು ಬರೋಣ. ಇಲ್ಲಿ ನಿಮಗೆ ದೇವಸ್ಥಾನದ ಹಾಲು, ಊಟದ ಹಾಲೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಇದೇ ನೋಡಿ ಊಟಕ್ಕೆ ಹೋಗುವ ದಾರಿ. ನೋಡಿ, ಇದೇ ವಿಶಾಲವಾದ ಭೋಜನ ಶಾಲೆ ಹಾಕಿದ್ದಾರೆ, ಶ್ರೀ ಗಣೇಶ ಕೃಪಾ ಭೋಜನ ಶಾಲೆ ಅಂತ. ಇಲ್ಲಿ ಸ್ವಲ್ಪ ಒಳಗೋಗ್ಬೇಕು. ಹೇಗಿದೆ ನೋಡಿ ಭೋಜನ ಶಾಲೆ. ಬಫೆ ಸಿಸ್ಟಮ್ ಇದೆ. ಜನ ಸ್ವಲ್ಪ ಕಡಿಮೆ ಇದ್ದಾರೆ, ಆದರೆ ತುಂಬ ನೀಟಾಗಿ ಇಟ್ಟಿದ್ದಾರೆ. ತುಂಬ ವಿಶಾಲವಾಗಿದೆ, ಸೂಪರ್ ಇದೆ. ಇಲ್ಲಿ ಅನ್ನ ಪ್ರಸಾದ ಇದೆ, ತಿಳಿಸಾರು, ಸಾಂಬಾರು, ಪಾಯಸ, ಚಟ್ನಿ, ಎಲ್ಲ ಥರ ಪ್ರಸಾದನೂ ಇದೆ. ಸ್ನೇಹಿತರೆ, ಊಟ ಮಾಡಿಕೊಂಡು ಹೊರಗಡೆ ಬಂದ್ವಿ. ಈಗ ಹೊರಡುವ ಸಮಯ. ಅದರ ಮಧ್ಯದಲ್ಲಿ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡ್ತೀನಿ. ಈ ದೇವಸ್ಥಾನದಲ್ಲಿ ರಥೋತ್ಸವ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತೆ. ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಡೈಲಿ ಪೂಜೆ ಇರುತ್ತೆ. ಬೆಳಿಗ್ಗೆ ಐದು ಮೂವತ್ತರಿಂದ ಸಂಜೆ ಎಂಟು ಮೂವತ್ತರವರೆಗೆ ದೇವಸ್ಥಾನ ಓಪನಿಂಗ್ ಇರುತ್ತೆ. ಸ್ನೇಹಿತರೆ, ಈ ಆನೆಗುಡ್ಡೆ ಪ್ಲೇಸು ಉಡುಪಿ ಮತ್ತು ಕುಂದಾಪುರ ರಾಷ್ಟ್ರೀಯ ಹೆದ್ದಾರಿ ನಡ್ ನಡುವೆ ಬರುತ್ತೆ.
ಮೇಯ್ನ್ ರೋಡಿಂದ ಒಂದು ಹಾಫ್ ಕಿಲೋಮೀಟ್ರು ಆಗಲ್ಲ, ಅಷ್ಟು ಹತ್ತಿರದಲ್ಲೇ ಬರುತ್ತೆ ಮೇಯ್ನ್ ರೋಡಿಗೆ. ಇಲ್ಲಿ ಮೇಯ್ನ್ ಹೈವೇಗೆ ದೇವಸ್ಥಾನದ ಕಮಾನ್ ಇದೆ, ಅದು ನೋಡಿದರೆ ಗೊತ್ತಾಗುತ್ತೆ. ಇಲ್ಲ ನೀವು ಮ್ಯಾಪ್ ಹಾಕ್ಕೊಂಡು ಬರ್ಬೋದು. ವೀಕ್ಷಕರೇ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ.